ಏ ಹಾಯ್ ಹಲೋ ನಮಸ್ಕಾರ, ಸ್ವಾಗತ ನನ್ನ ಚಾನಲ್ಗೆ. ಬನ್ನಿ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡೋಣ.
ಬಿಗ್ ಬಾಸ್, ನನಗೆ ವಾಯ್ಸ್ ಕೇಳಿಸ್ಲಿಲ್ಲ.
ಬಿಗ್ ಬಾಸ್ಗೆ ಮೈಕ್ ಸರಿಯಾಗಿ ಹಾಕಿಕೊಳ್ಳಿ ಅಂತ ಹೇಳಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ನೀವೇ.
Thank you big.
Sudeep ಅವರು ನಿಮ್ಗೆ ಏನಂತ ಹೇಳಿದ್ರು?
ಅಂದ್ರೆ ಒಂಥರ ಜಿಂಕೆ ಇದ್ದಂಗೆ ತಾವು.
ಇನ್ ಮುಂದೆ ಜಿಂಕೆ ತರ ಉತ್ತರ ಕೊಡಬೇಕು.
ಹೇ ಸೂಪರ್ ನಾನು, ಸೂಪರ್ ನಾನು.
ಈಗ ಜಿಂಕೆಯಂತೆ ಹೋಗಿ ಈ ಪತ್ರವನ್ನು ಓದಿ.
ಬನ್ನಿ, ಬೇಗ ಬನ್ನಿ.
ಸೊ ಈ ಒಂದು ಪ್ರೋಮೋದಲ್ಲಿ ಧನರಾಜ್ ಅವ್ರನ್ನ ಕನ್ಫೆಷನ್ ರೂಮ್ ಕರೀತಾರೆ ಬಿಗ್ ಬಾಸ್. ಸೊ ಇದರಲ್ಲಿ ಧನರಾಜ್ ಏನೊಂದು ಇನ್ ಬಿಟ್ವೀನ್ ಅವ್ರು ಹೇಳ್ತಾರೆ, ಬಿಗ್ ಬಾಸ್ ನನಗೆ ಕೇಳಿಸ್ತಾ ಇಲ್ಲ ಅಂತ, ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬಿಗ್ ಬಾಸ್ ಹೇಳ್ತಾರೆ, ಸೊ ಬಿಗ್ ಬಾಸ್ ಮೈಕ್ ಸರಿ ಹಾಕಿಕೊಳ್ಳುವಂತೆ ಬಿಗ್ ಬಾಸ್ಗೆ ಹೇಳಿದ ಮೊದಲ ಸ್ಪರ್ಧಿ ನೀವೇ ಅಂತ ಹೇಳ್ತಾರೆ. ಸೊ ಇದಕ್ಕೆ ಕನ್ಫೆಷನ್ ರೂಮ್ನಲ್ಲಿದ್ದ ಧನರಾಜ್ ಅವರು ಸ್ವಲ್ಪ ಗಲಿಬಿಲಿಗೊಂಡು thank you ಅಂತಲೂ ಕೂಡ ಹೇಳ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಏನು ಸುದೀಪ್ ಅವರು ಸ್ಟೇಜ್ ಮೇಲೆ ಏನು ಹೇಳಿದ್ರು ಅಂತ ನೆನಪಿಸ್ತಾರೆ. ಜಿಂಕೆ ಇದ್ದಂತೆ ಅಂತ ಅಂದ್ಬಿಟ್ಟು ಹೇಳಿದ್ದನ್ನು ಧನರಾಜ್ ನೆನಪಿಸ್ಕೊಂಡು ಆಮೇಲೆ ಬಿಗ್ ಬಾಸ್ ಅವರು ಕೂಡ ಅದನ್ನೇ ಹೇಳ್ತಾರೆ, ನೀವು ಜಿಂಕೆ ಇದ್ದಂಗೆ ಜಿಂಕೆ ಥರ ಇರಬೇಕು, ಮನೆಯಲ್ಲಿರುವ ಏನೋ ನಗುನ ನೀವೇ ಕಾಪಾಡಬೇಕು ಅನ್ನೋ ರೀತಿಯಲ್ಲೂ ಕೂಡ ಬಿಗ್ ಬಾಸ್ ಹೇಳ್ತಾರೆ ಧನರಾಜ್ಗೆ. ಆ್ಯಂಡ್ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಏನು ಕೊಟ್ಟಂಥ ಲೆಟ್ರನ್ನ ಧನರಾಜ್ ಇಟ್ಕೊಂಡು ಜಿಂಕೆ ರೀತಿ ಕೊಂಡ್ಕೊಂಡು ಕೊಂಡ್ಕೊಂಡು ಹೊರಗಡೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಒಂಥರ ಮಜಾ ಇತ್ತು ಈ ಒಂದು ಪ್ರೋಮೋ ಮಾತ್ರ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಸಿಗೋಣ, ಬಾಯ್.